ಹಣ ವಿತ್ಡ್ರಾ ಮಾಡೋಕೆ ನಿರ್ಬಂಧ ಹೇರಲಾಗಿದೆ. Pakistan ದ ಪರಿಸ್ಥಿತಿ ಮೂರು ಸಾವಿರ ರೂಪಾಯಿ ಮಾತ್ರ ಡ್ರಾ ಮಾಡೋಕೆ ಮಿತಿ ಹೇರಿದೆಯಂತೆ. ಓಕೆ, ಆರ್ಥಿಕವಾಗಿ ದೊಡ್ಡ ಮಟ್ಟದ ಪೆಟ್ಟೆ ತಿಂತಾ ಇದೆ. ಎಟಿಎಂಗಳಲ್ಲಿ ಮೂರು ಸಾವಿರಕ್ಕಿಂತ ಹೆಚ್ಚು ಹಣವನ್ನ ಡ್ರಾ ಮಾಡೋ ಹಾಗಿಲ್ಲ, ನಿರ್ಬಂಧಗಳು. ವಿಶ್ವ ಬ್ಯಾಂಕ್ ಎದುರು ಸಾಲಕ್ಕಾಗಿ ಮಂಡಿ ಊರ್ತಾ ಇದೆ Pakistan. ವಿಶ್ವ ಬ್ಯಾಂಕ್ ಎದುರು ಸಾಲಕ್ಕಾಗಿ ಮಂಡಿ ಊರಿದ್ದ Pakistan ಇದೀಗ ಭಾರತದ ಹೊಡೆದಕ್ಕೆ ಥಂಡ ಹೊಡೆದಿದೆ Pakistan. ಇದೀಗ ಎಟಿಎಂ ನಲ್ಲಿ ಹಣ ವಿತ್ಡ್ರಾ ಮಾಡೋದಕ್ಕೆ ನಿರ್ಬಂಧವನ್ನ ಹೇರ್ತಾ ಇದ್ದಾರೆ. ಬ್ಯಾಂಕ್ಗಳಲ್ಲಿ ಹಣ ಇಲ್ಲದೆ ಭಿಕ್ಷೆ ಬೇಡ್ತಾ ಇದೆ Pakistan. ಜನರಿಗೆ ಅವ್ರ ಅಕೌಂಟ್ ಅಲ್ಲಿ ಅವ್ರ ಸೇವ್ ಸೇವಿಂಗ್ಸ್ ಇರುತ್ತಲ್ಲ, ಅದನ್ನ ವಿತ್ಡ್ರಾ ಮಾಡೋಕ್ಕೂ ಕೂಡ ಇವರ ಪರ್ಮಿಷನ್ಗಳು ಬೇಕು. ಮೂರ್ ಸಾವಿರಕ್ಕಿಂತ ಹೆಚ್ಚು ವಿತ್ಡ್ರಾ ಮಾಡೋ ಹಾಗಿಲ್ಲ ಅನ್ನುವ ನಿರ್ಬಂಧವನ್ನ ಹೇರಿದ್ದಾರೆ. ಸೊ ಪರಿಸ್ಥಿತಿ ಎಲ್ಲವೂ ಕೂಡ ಅಲ್ಲೋಲ ಕಲ್ಲೋಲವಾಗ್ತಾ ಇದೆ. ಇಷ್ಟಾದ್ರೂ ಕೂಡ ತನ್ನ ಒಣ ಜಂಬ ಬಿಡ್ತಾ ಇಲ್ವಲ್ಲ, ಅದು ಒಣ ಜಂಬ ಬಿಡೋಕ್ ರೆಡಿನೇ ಇಲ್ಲ. ರಾಜತಾಂತ್ರಿಕ ಹೊಡೆತ ಅಂದ್ರೆ ಇದು ನೋಡಿ, ಹೇಳ್ತಿದ್ರ ನದಿ ನೀರು ನಿಲ್ಲಿಸ್ಬಿಟ್ರೆ ಏನಾಗುತ್ತೆ, ವೀಸಾಗಳನ್ನ ಬಂದ್ ಮಾಡ್ಬಿಟ್ರೆ ಏನಾಗುತ್ತೆ, ಹಣ ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರಲ್ಲ, ಈ ರೀತಿಯ ಪೆಟ್ಟುಗಳು ಸಿಗತ್ತೆ, ಒಂದೊಂದೇ ಸಿಗತ್ತೆ. ಈಗ ಆಲ್ರೆಡಿ ಅವರು ವಿಶ್ವಸಂಸ್ಥೆಯ ಬಳಿ ಮಂಡಿಯವರು ಕೂತಿದ್ರು ಹಣದ ವಿಚಾರದಲ್ಲಿ ಸಾಲಕ್ಕೋಸ್ಕರ. ಆರ್ಥಿಕವಾಗಿ ಭಾರಿ ಕುಗ್ಗೋಗಿರುವಂತಹ ದೇಶ, ಕುಗ್ಗೋಗಿರುವುದು ಅನ್ನೋದಕ್ಕಿಂತ ಚಲೋ ಆಲ್ರೆಡಿ ಅವರು ಆರಂಭದಿಂದಲೂ ಇರುವಂತಹ ಸ್ಥಾನವೇ ಅದು ಬಿಡಿ, ಅವ್ರು ಯಾವತ್ತೂ ಮೇಲೆ ಎದ್ದಿಲ್ಲ. ನೋಡಿ, ಟ್ರೇಡಿಂಗ್ ಯಾವಾಗ Operation Sindoor ಆಯ್ತೋ ಅವತ್ತೇ ಟಪಕ್ ಅಂತ ಬಿದ್ದೋಗಿತ್ತು. ನಮ್ಮಲ್ಲಿ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗಿದ್ರು. ಈಗ ಎರಡನೇ ದಿನದ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ಈಗ ನನ್ನ ಅಕೌಂಟಲ್ಲಿ ನಾನು ಇಷ್ಟು ಲಕ್ಷ ಅಂತ ಇಟ್ಕೊಂಡಿದ್ದೀನಿ, ನನಗೆ ಬೇಕಾದಷ್ಟು ಡ್ರಾ ಮಾಡ್ಕೊಳ್ಳುವಂತಹ ತಾಕತ್ತು ನನಗಿಲ್ಲ. ನೀನು ಮೂರ್ ಸಾವಿರ ರೂಪಾಯಿ ಅಷ್ಟೇ ವಿತ್ ಡ್ರಾ ಮಾಡಬೇಕು, ಅಲ್ಲಿ ಎಂಥದ್ದೇ ಎಮರ್ಜೆನ್ಸಿ ಇರಲಿ ಮೂರ್ ಸಾವಿರ ಅಷ್ಟೇ ಮಾಡಬೇಕು ಅಂತ ಮಿತಿ ಹೇರ್ತಾ ಇದ್ದಾರಂತೆ. ಮಾಡ್ತಾ ಹೋಗೋಣ ನೋಡಿ, ಇವತ್ತಿನ ನಿರೀಕ್ಷೆ ಇದೆಯಲ್ಲ, ಭಾರತ ಇನ್ನು ಯಾವ ರೀತಿಯ ಪೆಟ್ಟನ್ನ ಕೊಡ್ಬೋದು ಅನ್ನುವಂತಹ ನಿರೀಕ್ಷೆ ದೊಡ್ಡ ಪ್ರಮಾಣದಲ್ಲಿದೆ. ಆಮೇಲೆ ಆಲ್ರೆಡಿ ಅವರು ನಾವೇನ್ ಬಳಸಿದ್ವಿ, ಇಂಡಿಯಾದನ್ನ ಹೇಗೆ ಸವಾಲಾಗಿ ಅಂದ್ರೆ ಅದೆಲ್ಲವನ್ನ ಎದುರಿಸ್ತಾ ಇದೆ ಅನ್ನೋದನ್ನ ಪ್ರೆಸ್ ಮೀಟ್ ಮಾಡಿದ್ದಾರೆ. ಬಟ್ ನಾವು ನಮ್ಮ ಪ್ರೆಸ್ ಮೀಟಿಗೋಸ್ಕರ ಕಾಯ್ತಾ ಇದ್ದೇವೆ. ಅವ್ರು ಮಾತಿದ್ರೆ ಬರೀ ಸುಳ್ಳು ಹೇಳೋದು. ನಾವು ಮೂರ್ನಾಲ್ಕು ಯುದ್ಧ ವಿಮಾನಗಳನ್ನ ಹೊಡೆದಾಕಿದ್ರೆ ಎರಡೇ ಎರಡು ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರಂತೆ. ಹೀಗಿರುವಾಗ ಅಲ್ಟಿಮೇಟ್ ಆಗಿ ಏನಾಗಿದೆ, ನಿನ್ನೆ ಇಡೀ ರಾತ್ರಿ ಏನೇನಾಯ್ತು, ನಮ್ಮಲ್ಲೇನಾದ್ರೂ ನಷ್ಟಗಳಾಗಿದ್ಯಾ, ಹಾನಿ ಉಂಟಾಗಿದ್ಯಾ, ಮತ್ತು ನಮ್ಮ ಡ್ರೋನ್ಗಳು ನಮ್ಮ ಎಕ್ವಿಪ್ಮೆಂಟ್ಗಳು ಹೇಗೆ ವರ್ಕ್ ಆಗಿದೆ, ಇನ್ಯಾವ ಪರ್ ಪರಿಣ ಒಂದು ಪ್ರಮಾಣದಲ್ಲಿ ಆ ದೇಶದಲ್ಲಿ ಹಾನಿ ಉಂಟಾಗಿದೆ, ಇವೆಲ್ಲವೂ ಅಲ್ಟಿಮೇಟ್ ಆಗಿ ಎಕ್ಸಾಕ್ಟ್ ನಂಬರ್ ಬೇಕು ಅಂತ ಹೇಳಿದ್ರೆ ನಾವು ನಮ್ಮ ಪ್ರೆಸ್ ಮೀಟಿಗೋಸ್ಕರ ಕಾಯಲೇಬೇಕು. ಕಾಯ್ತಾ ಇದೀವಿ ಒಂದ್ ಕಡೆ. ಮತ್ತೊಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಬೇಕಾಬಿಟ್ಟಿ ಹೇಳಿಕೆಗಳು, ಬೇಕಾಬಿಟ್ಟಿ ವಿಡಿಯೋಗಳು, ಯಾವುದನ್ನ ಎಲ್ಲೆಲ್ಗೋ ಲಿಂಕ್ ಮಾಡ್ತಾ ಇದ್ದಾರೆ. ನಂಬಕ್ ಹೋಗ್ಬಿಡಿ. ಅಲ್ಟಿಮೇಟ್ ಆಗಿ ನಂಬೋದು ನಮ್ದೊಂದು ಪ್ರೆಸ್ ಮೀಟ್ ರಿಲೀಸ್ ಆಗ್ಲಿ. ಇದೆಲ್ಲದರ ನಡುವೆ Pakistan ದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಅಪ್ಡೇಟ್ ನೋಡೋದಾದ್ರೆ ನೋಡಿ, ಜನ ಕ್ಯಾಕರ್ಸ್ತು ಅಂತ ಉಗಿತಾ ಇದ್ದಾರೆ ಅಲ್ಲಿನ ಗೌರ್ಮೆಂಟ್ಗೆ, ಅಲ್ಲಿನ ಸೈನ್ಯಕ್ಕೂ ಕೂಡ ಕಿಂಚಿತ್ತು ಬೆಲೆ ಕೊಡ್ತಾ ಇಲ್ಲ. ಹೀಗಿರುವಾಗ ಏನೋ ಎಮರ್ಜೆನ್ಸಿ ಇದೆ, ಹಣ ಡ್ರಾ ಮಾಡ್ಕೊಳ್ತೀನಿ ಅಂದ್ರೂ ಕೂಡ ಆಗಲ್ಲ. ಎಲ್ಲ ಬಿಲ್ಡಿಂಗ್ಗಳು ಕೊಲಾಪ್ಸ್, ಜನ ದಿಕ್ಕಾಪಾಲಾಗಿ ಓಡೋಗ್ತಾ ಇದ್ದಾರೆ. ಇಂಟರ್ನ್ಯಾಷನಲ್ ದೀಪಾವಳಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ ನಾವು. Pakistan ದಿವಾಳಿ ಆಗ್ತಾ ಇದೆ, ಖಾಲಿ ಏನೂ ಇಲ್ಲ ಕೈಯಲ್ಲಿ, ಜನಗಳ ಬಳಿ ಭಿಕ್ಷೆ ಬೇಡ್ತಾ ಇದೆ Pakistan. ಹೇಗೆ ಅಂತ ಹೇಳ್ತೀವಿ, ಭಿಕ್ಷೆ ಬೇಡೋದು ಅಂದ್ರೆ ದುಡ್ಡು ಕೊಡಿ ಅಂತ ಕೇಳ್ತಾ ಇಲ್ಲ, ಹೆಂಗೆ ಅಂತ ಹೇಳ್ತೀವಿ ನೋಡಿ. ಈಗ ಕ್ರೌಡ್ ಫಂಡಿಂಗ್ಗೆ ಅಂತ ಮುಂದಾಗ್ತಾ ಇದ್ದಾರೆ. Pakistan ದ ಪರಿಸ್ಥಿತಿ ಸದ್ಯ ಝೀರೋ. ಜನಗಳ ಬಳಿ ಭಿಕ್ಷೆ ಬೇಡ್ತಾ ಇದೆ Pakistan, ಕ್ರೌಡ್ ಫಂಡಿಂಗ್ಗೆ ಗೋಗರಿತಾ ಇದೆ. Pakistan ದ ಸರ್ಕಾರದ ಪರಿಸ್ಥಿತಿ ನೋಡಿ ಹಿಂಗಿದೆ. ಕ್ರೌಡ್ ಫಂಡಿಂಗ್ ಅಂದ್ರೆ ಜನ ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಹಣ ಕೊಡಿ ಅಂತ. ಮಿಲಿಟರಿ ಖರ್ಚು ವೆಚ್ಚಕ್ಕೆ ಹಣ ಇಲ್ಲದೆ ಬೇಡ್ತಾ ಇದೆ. ಅಮ್ಮ ತಾಯಿ ಅನ್ನೋ ಲೆವೆಲ್ಗೆ ಭಿಕ್ಷೆ ಬೇಡ್ತಾ ಇದೆ Pakistan. ಅಲ್ಲಿನ ಒಳಗಿನ ಪರಿಸ್ಥಿತಿಯನ್ನ ನಿಮ್ ಮುಂದೆ ಇಡ್ತಾ ಇದೀವಿ ನೋಡಿ. ಅಮ್ಮ ತಾಯಿ ಅನ್ನೋ ಲೆವೆಲ್ ನಲ್ಲಿ ಭಿಕ್ಷೆ ಬೇಡ್ತಾ ಇದೆ Pakistan. ಕ್ರೌಡ್ ಫಂಡಿಂಗ್ ಅಂದ್ರೆ ಜನರ ಬಳಿ ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಹಣವನ್ನ ಹಾಕಿಂತ ಒಂದು ಸ್ಕ್ಯಾನರ್ ಕೊಡೋದು ಅಥವಾ ಮತ್ತು ಅಕೌಂಟ್ ನಂಬರ್ ಕೊಡೋದು, ಇಂಥ ಪರಿಸ್ಥಿತಿಗೆ ಇಳಿದು ಬಿಟ್ಟಿದೆ Pakistan. ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಮಿಲಿಟರಿನ ಮೇಂಟೈನ್ ಮಾಡ್ಬೇಕಲ್ಲ, ಇರುವಂತಹ ಶಸ್ತ್ರಾಸ್ತ್ರಗಳನ್ನ ಬಳಕೆ ಮಾಡಕ್ ಬರ್ತಾ ಇಲ್ಲ, ಅಥವಾ ಕೊಟ್ಟಿರುವಂತಹ ವೆಪನ್ಗಳೇ ಆ ರೀತಿಗೆ ಉಲ್ಟಾ ಹೊಡಿತಾ ಇದೆಯಾ, ಚೈನಾ ನಂಬಿ ಹಾಳಾಗ್ತಾ ಇದಾರ ಗೊತ್ತಿಲ್ಲ. ಇದೆಲ್ಲದರ ನಡುವೆ ಸೋಲೊಪ್ಕೊಳ್ಳೋಕೆ ನಾವಂತೂ ರೆಡಿ ಇಲ್ಲ. ಏನೇ ನಮ್ ಜೀವ ಹೋದ್ರೂ ಪರವಾಗಿಲ್ಲ, ಇಂಡಿಯಾದ ಮುಂದೆ ತಲೆ ಬಗ್ಸಲ್ಲ ನಾವು, ಇಂತಹ ಹಲ್ಕಟ್ ಕೆಲಸಗಳನ್ನೇ ಮಾಡೇ ಮುಂದುವರಿತೀವಿ ಅನ್ಕೊಂಡು ಜನರ ಬಳಿ ಕೈ ಚಾಚ್ತಾ ಇದೆ Pakistan. ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ದಿಲೀಪ್ ನೀಡ್ತಾರೆ. Dilip, good morning. Operation Sindoor ಆರಂಭ ಆಗಿ ಕೇವಲ ಇವತ್ತು ಮೂರನೇ ದಿನಕ್ಕೆ ಕಾಲಿಟ್ಟಿದೀವಿ. ಅಷ್ಟು ಬೇಗ Pakistan ದಲ್ಲಿ ಇಂಥ ಪರಿಸ್ಥಿತಿನ ದಿಲೀಪ್? ಯುದ್ಧ ಏನಾದ್ರೂ ಅಧಿಕೃತವಾಗಿ ಆರಂಭ ಆಗ್ಬಿಟ್ರೆ Pakistan ದ ಕತೆ ಏನು ಹಾಗಾದ್ರೆ?
ನೋಡಿ ವಿದ್ಯಾ, ಈ ಹಿಂದೆನೆ ಕೂಡ Pakistan ದಿವಾಳಿ ಆಗಿತ್ತು, ಈಗಲೂ ದಿವಾಳಿ ಆಗಿದೆ, ಮುಂದೆನೂ ದಿವಾಳಿ ಆಗೇ ಇರುತ್ತೆ. ಯಾಕೆಂದ್ರೆ ಈ ಹಿಂದೆ ಎಫ್ ಎ ಟಿ ಎಫ್ನವರು ಏನೊಂದು Pakistan ಗ್ರೇ ಲಿಸ್ಟಿಗೆ ಸೇರಿಸಿದ್ರು, ಅವಾಗಿಂದ ಎರಡ್ ಸಾವಿರದ ಇಪ್ಪತ್ತೆರಡರಿಂದ Pakistan ಆರ್ಥಿಕವಾಗಿ ಸಂಕಷ್ಟದಲ್ಲೇ ಇದೆ. ಜೊತೆಗೆ I M F ಇಂದ ಹಲವು ಬಾರಿ ಬೇಲ್ಔಟ್ ಪ್ಯಾಕೇಜ್ಗಳನ್ನ ಪಡ್ಕೊಂತಾನೆ ಇದೆ Pakistan. ಆದ್ರೆ Pakistan ದಲ್ಲಿ ಏನೊಂದು ಆದಾಯ ಸಂಗ್ರಹ ವ್ಯವಸ್ಥೆ ಇದೆ ಸರ್ಕಾರದ ಬಳಿ, ಆ ಆದಾಯ ಸಂಗ್ರಹ ವ್ಯವಸ್ಥೆ ಸರಿ ಇಲ್ಲ. ಅಂದ್ರೆ ಏನು ಡೈರೆಕ್ಟ್ ಟ್ಯಾಕ್ಸಸ್ ಅಂತ ಕರೀತಾರೆ ಭಾರತದಲ್ಲಿ, ಡೈರೆಕ್ಟ್ ಟ್ಯಾಕ್ಸಸ್ ಅಂತ ಹೇಳ್ಬಿಟ್ಟು ಏನು income tax, G S T ಆ ಥರ ಒಂದು ವ್ಯವಸ್ಥೆ ಏನಿದೆ, ಆ ವ್ಯವಸ್ಥೆ Pakistan ದಲ್ಲಿ ಸರಿ ಇಲ್ಲ. Pakistan ದಲ್ಲಿ ಇರೋದೇನಂದ್ರೆ ಸೀಮಾ ಸುಂಕ ಮತ್ತೆ ಯಾವುದೇ ಒಂದು ವಸ್ತುವನ್ನ ಆಮದು ಮಾಡ್ಕೊಳುವಾಗ ಒಂದು ಸುಂಕ ಸಂಗ್ರಹ ಮಾಡ್ತಾರಲ್ಲ, ಕರಾಚಿ ಪೋರ್ಟ್ನಿಂದ ಯಾವ್ಯಾವ ಒಂದು ವಿದೇಶಗಳಿಂದ ಬರೋ ಇದು ವಸ್ತುಗಳನ್ನ ಆಮದು ಮಾಡೋದು ಮತ್ತೆ ರಫ್ತು ಮಾಡೋದು, ಅದರಲ್ಲೇ Pakistan ದ ಸರ್ಕಾರದ ಒಂದು ಆದಾಯದ ಪ್ರಮುಖ ಮೂಲ ಆಗಿರೋದು. ಆದ್ರೆ ಇವಾಗ ಭಾರತೀಯ ಸೇನೆ ಕರಾಚಿನಲ್ಲಿ ವಿಧ್ವಂಸಕ ಒಂದು ಬಂದರನ್ನೇ ಒಡೆದುರುಳಿಸಿರೋದ್ರಿಂದಾಗಿ ಆ ಒಂದು ವಹಿವಾಟು ಕೂಡ ಕಡಿಮೆ ಆಗಿದೆ. ಜೊತೆಗೆ Pakistan ಈ ಹಿಂದೆನೇ ತುಂಬಾ ಸಂಕಷ್ಟದಲ್ಲಿತ್ತು. Pakistan ದಲ್ಲಿ ಹಣದುಬ್ಬರ ತೀವ್ರ ಮಟ್ಟದಲ್ಲಿತ್ತು, ಮತ್ತೆ ಅಗತ್ಯ ವಸ್ತುಗಳನ್ನ ಖರೀದಿ ಮಾಡೋದಕ್ಕೆ ಜನರ ಬಳಿ ಹಣ ಇರಲಿಲ್ಲ. ಈಗ ಕೇವಲ ಮೂರು ಸಾವಿರ ರೂಪಾಯಿನ ಮಾತ್ರ ವಿಡ್ರಾ ಮಾಡ್ಬೋದು ಅಂತ ಹೇಳಿದ್ರೆ ಆ ಮೂರು ಸಾವಿರ ರೂಪಾಯಲ್ಲಿ ಜನ ಏನ್ ಮಾಡಕ್ ಸಾಧ್ಯ? ಯಾವುದೇ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದಕ್ಕಾಗೋದಿಲ್ಲ. ದಿನ ಬಳಕೆಯ ವಸ್ತುಗಳನ್ನ ಖರೀದಿ ಮಾಡೋಕ್ಕೂ ಕಷ್ಟ ಆಗುತ್ತೆ. ಜನರ ಅಕೌಂಟಲ್ಲಿ ದುಡ್ಡಿದ್ರು ಅದನ್ನ ತೆಗಿಯಕ್ಕಾಗದಂತ ಪರಿಸ್ಥಿತಿ. ಈ ತರ ಒಂದು ಪರಿಸ್ಥಿತಿಯಲ್ಲಿರುವಾಗ Pakistan ಸೇನೆ ಹೆಂಗ್ ಮೊಬಲೈಸ್ ಮಾಡುತ್ತೆ, ಗಡಿ ಭಾಗಕ್ಕೆ ಸೇನೆಯನ್ನ ಮತ್ತೆ ಸೇನೆಗೆ ಬೇಕಾಗಿರೋ ಅಗತ್ಯ ವಸ್ತುಗಳನ್ನ ಹೆಂಗ್ ಸರಬರಾಜು ಮಾಡುತ್ತೆ? ಭಾರತ ಭಾರತದ ವಿರುದ್ಧ ಯುದ್ಧ ಮಾಡಬೇಕು ನಾವು, ಏನಂತ ಹೇಳ್ತಾರೆ, ನಾವು ಜಸ್ಬೆ ವಾಲೆ ಕೌಮ್ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಭಾರಿ ಇದು ಇದಿರೋರು, ನಾವು ಶೌರ್ಯ ಇರೋರು, ನಮ್ಮ ದೇಶದ ಬಗ್ಗೆ ಭಾರಿ ದೇಶ ಪ್ರೇಮ ಇರೋರು ಅಂತೇಳಿ. ಆದ್ರೆ ಅಷ್ಟೊಂದು ಅವ್ರಿಗೆ ಏನೊಂದು ಹುಮ್ಮಸ್ಸಿದೆ, ಆ ಹುಮ್ಮಸ್ಸಿಟ್ಕೊಂಡು ಬರೀ ಹುಮ್ಮಸ್ಸಿದ್ರೆ ಆಗಲ್ವಲ್ಲ, ದುಡ್ಡು ಬೇಕಲ್ಲ. ಆ ದುಡ್ಡೇ ಇಲ್ದಂಥ ಪರಿಸ್ಥಿತಿನಲ್ಲಿ ಭಾರತ ಯುದ್ಧಕ್ಕೆ, ಇದು ಭಾರತದ ಎದುರುಗಡೆ Pakistan ಯುದ್ಧಕ್ಕೆ ಮೊದಲೇ ಸೋಲೊಪ್ಕೊಂಡಿದೆ ಅಂತ ಹೇಳ್ಬೋದು ವಿದ್ಯಾ.
ಈಗ ಕ್ರೌಡ್ ಫಂಡಿಂಗ್ ಮತ್ತೆ ಮೂರ್ ಸಾವಿರ ಬಿಡಿಸ್ಬೇಕು ಇವೆಲ್ಲ ನೋಡಿದ್ವಿ ಅಂದ್ರೆ ಆರ್ಥಿಕವಾಗಿ ಪೂರ್ತಿ ಕುಸ್ದೋಗ್ಬಿಟ್ಟಿದ್ದಾರೆ ಅಂತ. ಇದೆಲ್ಲದರ ನಡುವೆ ಬಹಳ ಪ್ರಮುಖವಾಗಿ ಕಾಡ್ತಾ ಇರುವಂತದ್ದು, ಕೋಪದಲ್ಲಿ ಕುಯ್ಕೊಂಡು ಮೂಗು ವಾಪಸ್ ಬರಲ್ಲ ಅಂತಲ್ಲ, ಹಂಗೆ ಪ್ರತೀಕಾರ ತೀರಿಸ್ಬೇಕು ಅಂದಾಗ ಒಂದು ಬ್ಲೂ ಪ್ರಿಂಟ್ ಇರಬೇಕು, ತಯಾರಿಗಳಾಗಬೇಕು. ಇದ್ಯಾವ ಪ್ಲಾನು ಇಲ್ದ ಕೈ ಹಾಕ್ಬಿಡ್ತಾ ಇಂಡಿಯಾದ ಮೇಲೆ ನಾವು ಸೇಡನ್ನ ತೀರಿಸ್ಕೊಳ್ತೀವಿ ಅಂತ ಮುಂದಾಯ್ತಾ, ಅದರ ಪರಿಣಾಮವೇ ಈಗ ಎದುರಿಸ್ತಾ ಇದೆ Pakistan ಅನ್ಕೋಬೋದಾ ದಿಲೀಪ್?
ಈಗ ನೋಡಿ, ಭಾರತೀಯ ಸೇನೆ ಏನೊಂದು Operation Sindoor ನಡೆಸ್ತು, ಅವಾಗ ಪ್ರತಿ ಸಲ ಅಂದ್ರೆ ಸುಮಾರು ಒಂದು ಹತ್ತು ಹದಿನೈದು ಸಲ ಒಂದು ಪ್ರೆಸ್ ಮೀಟಲ್ಲಿ ಹೇಳಿರ್ಬೇಕು, ನಾವು ಜನಸಾಮಾನ್ಯರನ್ನ ಟಾರ್ಗೆಟ್ ಮಾಡಿಲ್ಲ, ನಾವು ಸೇನೆಯನ್ನ ಟಾರ್ಗೆಟ್ ಮಾಡಿಲ್ಲ, ನಾವು ಕೇವಲ ಉಗ್ರ ನೆಲೆಗಳನ್ನ ಟಾರ್ಗೆಟ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಸುದ್ದಿಗೋಷ್ಠಿನಲ್ಲಿ ವಿದೇಶಾಂಗ ಸಚಿವಾಲಯದ ವಕ್ತಾರರು ಅಷ್ಟೇ, ಮತ್ತೆ ಸೇನೆಯ ಒಂದು ಯಾರೊಂದು ವಕ್ತಾರರಿದ್ರು ಅವರು ಕೂಡ ಪದೇ ಪದೇ ಸ್ಪಷ್ಟಪಡಿಸಿದ್ದಾರೆ. ನಾನ್ ಎಸ್ಕಲೇಟರಿ ಅನ್ನೋ ಪದನ ಪದೇ ಪದೇ ಬಳಸಿದ್ದಾರೆ. ಆದ್ರೆ Pakistan ಕ್ಕೆ ಅದು ಅರ್ಥ ಆಗಿಲ್ಲ. ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡಿದ್ರೆ Pakistan ಸೇನೆ ಭಾರತದ ಮೇಲೆ ಪ್ರತಿದಾಳಿ ಮಾಡ್ತಾ ಇದೆ. ಭಾರತದ ಸೇನೆ ಏನಾದ್ರೂ Pakistan ಸೇನೆ ಮೇಲೆ ದಾಳಿ ಮಾಡಿದಾಗ Pakistan ಸೇನೆ ಪ್ರತಿದಾಳಿ ಮಾಡಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಆದ್ರೆ Pakistan ಸೇನೆ ಭಾರತದ ಮೇಲೆ ಪ್ರತಿದಾಳಿ ಮಾಡಿದ್ದು ನಾವು ಅವರ ಉಗ್ರ ನೆಲೆಗಳನ್ನ ಹೊಡೆದ್ವಿ ಅಂತ. ಅಂದ್ರೆ ಅವರ ಒಂದು ಇಕೋ ಸಿಸ್ಟಮ್ ಏನಿದೆ ಅದು ಉಗ್ರವಾದದ ಸುತ್ತಾನೆ ಸುತ್ತಕೊಂಡಿದೆ, ಅದು ಸುತ್ತಾನೆ ಬೆಳ್ಕೊಂಡಿದೆ. ಅಂದ್ರೆ Pakistan ಕ್ಕೆ ನಾವು ಉಗ್ರವಾದವನ್ನ ಬಿಟ್ಟು, ಉಗ್ರ ಉಗ್ರರನ್ನ ಬಿಟ್ಟು, ಉಗ್ರ ನಾಯಕರನ್ನ ಬಿಟ್ಟು ಆ ದೇಶವನ್ನ ಮುನ್ನಡೆಸಕ್ ಸಾಧ್ಯ ಇಲ್ಲ ಅನ್ಸುತ್ತೆ. ಇಂಥ ಒಂದು ಸಂದರ್ಭದಲ್ಲಿರುವಾಗ ಇದೊಂದು ಥರ ರೋಗ್ ನೇಷನ್ ಅದು. ಈ ಇಂಥ ಒಂದು ರಾಷ್ಟ್ರದಿಂದ ಇದಕ್ಕಿಂತ ಹೆಚ್ಚಿನ ಒಂದು ಪ್ರತಿಕ್ರಿಯೆನ, ಉತ್ತರನ ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ ವಿದ್ಯಾ.
ದಿಲೀಪ್, ಇನ್ನೊಂದು, ನಾವು ಇಷ್ಟೊತ್ತು ಬರೀ Pakistan ದ ಬಗ್ಗೆ ಗಮನಿಸ್ತಾ ಇದ್ವಿ, ಬಟ್ ನಮ್ಮ ದೇಶ ಅಂತ ತಗೊಂಡಾಗ ಸದ್ಯಕ್ಕೆ ನಮಗೆ ಅದು ಯಾವ ಒಂದು ಅನುಭವವೂ ಕೂಡ ಬಂದಿಲ್ಲ. ಆರ್ಥಿಕ ಸಂಕಷ್ಟದಲ್ಲಿ ನಾವು ಇದೀವಿ ಅಂತಲೋ ಅಥವಾ ಮತ್ತೊಂದೋ ಮಗದೊಂದೋ ಬಂದಿಲ್ಲ. ಬಟ್ ಮುಂಬರುವಂತಹ ಸಾಧ್ಯತೆಗಳೇನಾದ್ರೂ ಇದೆಯಾ ನಮ್ಮ ಆರ್ಥಿಕ ಪರಿಸ್ಥಿತಿ ಅಂತ ತಗೊಂಡಾಗ ಮತ್ತು ಟ್ರೇಡಿಂಗ್ ಅಂತ ಬಂದಾಗ ನಾವು ಅದೇ ಹಂತವನ್ನ ಮೇಂಟೈನ್ ಮಾಡ್ತಾ ಇದೀವ? ದಿಲೀಪ್, ಡೀಟೇಲ್ಸ್ ಕೊಡೋದಾದ್ರೆ.
ಸಾಮಾನ್ಯವಾಗಿ ಏನಾಗುತ್ತೆ, ಯಾವುದೇ ಒಂದು ರಾಷ್ಟ್ರ ಯುದ್ಧ ಅಂತ ಘೋಷಣೆ ಮಾಡಿದ್ರೆ ಅವಾಗ ಮೊದಲು ಹೊಡೆತ ಬೀಳೋದು ಸಪ್ಲೈ ಚೈನ್ಗೆ. ಈಗ ನಾವು ಇತ್ತೀಚಿನ ಯುದ್ಧಗಳನ್ನ ಗಮನಿಸೋದಾದ್ರೆ ರಷ್ಯಾ ಉಕ್ರೇನ್ ವಾರ್ ಶುರು ಆದಾಗ ಇಡೀ ವಿಶ್ವಕ್ಕೆ ಈ ಒಂದು ಸಪ್ಲೈ ಚೈನ್ ಕಟ್ ಆಯಿತು. ಅಂದ್ರೆ ಅಗತ್ಯ ವಸ್ತುಗಳು, ಅದು ಆಹಾರ ಸಾಮಗ್ರಿಗಳಿರ್ಬೋದು, ಇಂಧನ ಇರ್ಬೋದು, ಮತ್ತೊಂದು ಮಗದೊಂದು ಎಲ್ಲ ಸಪ್ಲೈ ಚೈನ್ಗಳು ಪ್ರಾಬ್ಲಮ್ ಆಯಿತು. ಅದೇ ರೀತಿಯಾಗಿ ಒಂದು ಇಸ್ರೇಲ್ ಹಮಾಸ್ ಉಗ್ರರ ಮೇಲೆ ಸಮರ ಸಾರಿದಾಗ ಕೂಡ ಈ ಕಡೆ ಹೌತಿ ಟೆರರಿಸ್ಟ್ಗಳು ಇದು ಹಡಗುಗಳು, ಯುದ್ಧ ವಿಮಾನಗಳು ಹಡಗುಗಳ ಮೇಲೆ ದಾಳಿ ಮಾಡಿದಾಗ, ಏನೊಂದು ಸರಕು ಸಾಗಣೆ ಹಡಗುಗಳಿರ್ತವೆ ಅದ್ರ ಮೇಲೆ ದಾಳಿ ಮಾಡಿದಾಗ ಆಗ ಕೂಡ ಸಪ್ಲೈ ಚೈನ್ ಹೊಡ್ತಾ ಬಿತ್ತು. ಯಾವುದೇ ಒಂದು ಯುದ್ಧ ಘೋಷಣೆ ಮಾಡಿದಾಗ್ಲೂ ಮೊದಲು ಸಮಸ್ಯೆ ಆಗೋದು ಸರಕು ಸಾಗಣೆಗೆ ಮತ್ತೆ ವ್ಯಾಪಾರ ವಹಿವಾಟಿಗೆ. ಈ ವ್ಯಾಪಾರ ವಹಿವಾಟಿಗೆ ಯಾವಾಗ ತೊಡಕುಂಟಾಗುತ್ತೆ ಆಗ ಸಹಜವಾಗಿಯೇ ಭಾರತದಲ್ಲಿರೋ ಉದ್ಯಮಗಳಿಗೂ ಸ್ವಲ್ಪ ಹಿನ್ನಡೆ ಆಗುತ್ತೆ, ಶೇರ್ ಮಾರುಕಟ್ಟೆ ಕೂಡ ಸ್ವಲ್ಪ ಮಟ್ಟಿಗೆ ಕುಸಿತ ಕಾಣುತ್ತೆ. ಆದರೆ Pakistan ಕ್ಕೆ ಏನೊಂದು ಬಂದಿದೆಯಲ್ಲ ಹೀನಾಯ ಪರಿಸ್ಥಿತಿ, ಆ ಥರ ಪರಿಸ್ಥಿತಿ ಭಾರತಕ್ಕೆ ಬರೋಕ್ಕೆ ಸಾಧ್ಯತೆ ಇಲ್ಲ. ಯಾಕೆಂದ್ರೆ ಭಾರತ ಆರ್ಥಿಕವಾಗಿ ಸಶಕ್ತವಾಗಿದೆ, ಮತ್ತೆ ಭಾರತದ ಫಾರಿನ್ ರಿಸರ್ವ್ಸ್ ತುಂಬಾ ಚೆನ್ನಾಗಿದೆ, ಮತ್ತೆ Pakistan ದಲ್ಲಿ ಫಾರಿನ್ ರಿಸರ್ವ್ ಫಂಡೇ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಭಾರತ ಮತ್ತೆ Pakistan ಯುದ್ಧ ಅಂತ ಶುರುವಾದ್ರೆ ನಿಜವಾಗ್ಲೂ ಆರ್ಥಿಕವಾಗಿ ಅತ್ಯಂತ ಸಂಕಷ್ಟಕ್ಕೆ ಸು ತುತ್ತಾಗೋದು Pakistan. ಭಾರತಕ್ಕೆ ತಕ್ಕ ಮಟ್ಟಿಗೆ ಒಂದ್ ಸ್ವಲ್ಪ ಹಿನ್ನಡೆ ಉಂಟಾಗುತ್ತೆ, ಅದನ್ನ ಇಲ್ಲ ಅಂತ ಹೇಳಕ್ಕಾಗೋದಿಲ್ಲ. ಆದ್ರೆ ಭಾರತಕ್ಕೆ ಅದನ್ನ ರಿಕವರ್ ಮಾಡ್ಕೊಳೋ ಶಕ್ತಿ ಖಂಡಿತ ಇದ್ದೇ ಇದೆ ವಿದ್ಯಾ.
ದಿಲೀಪ್, ನಿನ್ನೆಯಿಂದ ನಡೀತಾ ಇರೋ ಬೆಳವಣಿಗೆಗಳನ್ನ ಗಮನಿಸಿದಾಗ ನನಗೆ ಬಹಳ ಕಾಡ್ತಾ ಇರೋ ಪ್ರಶ್ನೆ ಒಂದೇ, ಇಲ್ಲಿಂದ ಎಕ್ಸಿಕ್ಯೂಟ್ ಆಗ್ತಾ ಇರುವ ಪ್ಲಾನ್ಗಳೆಲ್ಲವೂ ಕೂಡ Pakistan ದಲ್ಲಿ ರಿಸಲ್ಟ್ ಕೊಡ್ತಾ ಇದೆ. ಬಟ್ Pakistan ದ ಕಡೆಯಿಂದ ಬರ್ತಾ ಇರುವಂತಹ ಒಂದು ಆಕ್ರಮಣ ಏನಿದೆ ಅದು ಯಾವುದು ಕೂಡ ಇಲ್ಲಿ ನಮಗೆ ಕಿಂಚಿತ್ತು ಪ್ರಾಬ್ಲಮ್ ಅನ್ನ ಮಾಡ್ತಾ ಇಲ್ಲ ದೇಶದ ಒಳಗೆ ಗಮನಿಸಿದಾಗ. ಸೊ ಅಲ್ಲಿಗೆ ಚೀನಾವನ್ನ ನಂಬಿಕೊಂಡು ತಲೆ ಕೆಳಗಾಗುವಂತಹ ಪರಿಸ್ಥಿತಿ Pakistan ಕ್ಕೆ ಬಂತ? ಸ್ನೇಹಿತನನ್ನ ನಂಬ್ಕೊಂಡೇ ಈ ಪರಿಸ್ಥಿತಿನ ತಂದ್ಕೊಳ್ತಾ ಇದೆಯಾ ಚೀನಾ, ಸಾರಿ Pakistan? ಏನ್ ಹೇಳ್ತೀರಿ ದಿಲೀಪ್?
ನೋಡಿ, ಭಾರತೀಯ ಸೇನೆ ಏನಿದೆ, ಭಾರತೀಯ ಭೂಸೇನೆ ಇರ್ಬೋದು, ವಾಯುಪಡೆ ಇರ್ಬೋದು, ನೌಕಾಪಡೆ ಇರ್ಬೋದು, ನ ನಮ್ಮ ಮೂರು ಪಡೆಗಳು ಏನೊಂದು ಒಂದು ಪ್ರಾವೀಣ್ಯತೆ ಸಾಧಿಸಿದೆ ಅಂದರೆ ಡಿಫೆನ್ಸಿವ್ ಮತ್ತು ಅಫೆನ್ಸಿವ್ ಎರಡರಲ್ಲೂ ಕೂಡ ಭಾರತ ನಿಷ್ಣಾತವಾಗಿದೆ. ಭಾರತ ಅದನ್ನು ಪದೇ ಪದೇ ಸಾಬೀತು ಮಾಡ್ತಾ ಇದೆ. ಡಿಫೆನ್ಸಿವ್ ಅಂದರೆ ಭಾರತದ ಎಸ್ ಫೋರ್ ಹಂಡ್ರೆಡ್ ಇರ್ಬೋದು, ಭಾರತದ ಕ್ಷಿಪಣಿ ವ್ಯವಸ್ಥೆ ಇರ್ಬೋದು. ಅಂದರೆ ಶತ್ರು ರಾಷ್ಟ್ರ ಯಾವುದೇ ರೀತಿಯಾದಂಥ ದಾಳಿ ನಡೆಸಿದಂಥ ಸಂದರ್ಭದಲ್ಲಿ ನನ್ನ ದೇಶವನ್ನು ನಾನು ರಕ್ಷಣೆ ಮಾಡ್ಕೊಳೋದು ಹೆಂಗೆ ಅನ್ನೋದು ಭಾರತೀಯ ಸೇನೆಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಜೊತೆಗೆ ಅಫೆನ್ಸಿವ್ ಆ್ಯಂಗಲಲ್ಲಿ ಹೋದರೆ ಒಂದು ನಿಖರವಾದ ಪ್ರಿಸಿಷನ್ ಸ್ಟ್ರೈಕ್ ಮಾಡೋಂಥ ಸಾಮರ್ಥ್ಯ, ಆ ಒಂದು ತಾಂತ್ರಿಕತೆ ಭಾರತಕ್ಕೆ ಸಿದ್ಧಿಸಿದೆ. ಜೊತೆಗೆ ಒಂದು ನುರಿತವಾದಂಥ ಸೈನ್ಯ ಮತ್ತು ಅನುಭವಿ ಒಂದು ಹಿರಿಯ ತಂಡ ಇರೋದ್ರಿಂದ ಭಾರತಕ್ಕೆ ಈ ರೀತಿಯಾದಂಥ ಸವಾಲುಗಳನ್ನು ಎದುರಿಸುವಂಥ ಶಕ್ತಿ ಸಾಮರ್ಥ್ಯ ಹೊಂದಿದೆ. ಅದೇ ನೀವು Pakistan ವನ್ನು ಉದಾಹರಣೆಗೆ ತಗೊಂಡ್ರೆ Pakistan ಡಿಪೆಂಡ್ ಆಗಿರೋದು ಚೈನಾ ಮೇಲೆ. ಅದು ಶಸ್ತ್ರಾಸ್ತ್ರ ಇರ್ಬೋದು, ಹಣಕಾಸು ಇರ್ಬೋದು, ಮತ್ತು ತಂತ್ರಜ್ಞಾನ ಇರ್ಬೋದು, ಎಲ್ಲದಕ್ಕೂ. ಇವಾಗ ಭಾರತ ನಿನ್ನೆ ತಾನೇ ಚೀನಾದ ಒಂದು ಎಚ್ ಕ್ಯೂ ನೈನ್ ಅಂತ ಹೇಳ್ಬಿಟ್ಟು ಅವ್ರದ್ದೊಂದು ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಇತ್ತು, ಅದನ್ನು ಭಾರತ ಒಡೆದುರುಳಿಸ್ತು. ಅಂದರೆ ಚೀನಾದ ಒಂದು ಕ್ಷಿಪಣಿ ನಿರೋಧಕ ವ್ಯವಸ್ಥೆಯನ್ನು Pakistan ಖರೀದಿ ಮಾಡಿತ್ತು, ಅದು ವರ್ಕೇ ಆಗಿಲ್ಲ. ಮತ್ತು ಎಷ್ಟೋ ಕ್ಷಿಪಣಿಗಳು ವರ್ಕ್ ಆಗದಲ್ಲೇ ಮಿಸ್ಫೈರ್ ಆಗಿದ್ದಾವೆ ಅಂತಲೂ ಮಾಹಿತಿ ಹರಿದಾಡ್ತಿದೆ. ಅದೆಷ್ಟು ಮಟ್ಟಿಗೆ ಸತ್ಯ ಅಂತ ಗೊತ್ತಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಯಾವ ತಾಂತ್ರಿಕತೆ ಇಲ್ಲದಂಥ ದೇಶ ತಂತ್ರಜ್ಞಾನದಲ್ಲಿ ವಿಫಲವಾಗಿದೆ, ಜೊತೆಗೆ ಆರ್ಥಿಕವಾಗಿಯೂ ವಿಫಲವಾಗಿದೆ. ಹೀಗಾಗಿ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳೋದ್ರಲ್ಲೂ ಫೇಲ್ ಆಗ್ತಾ ಇದೆ Pakistan. ಜೊತೆಯಲ್ಲೇ ಪ್ರತಿ ದಾಳಿ ಮಾಡೋದ್ರಲ್ಲೂ ಕೂಡ Pakistan ವಿಫಲ ಆಗ್ತಿದೆ. Pakistan ದ ದೃಷ್ಟಿಕೋನದಲ್ಲಿ ನೋಡಿದ್ರೆ ಭಾರತ ಕಂಪ್ಲೀಟ್ಲಿ ಆಪೋಸಿಟ್ ಆಗಿದೆ. ಅಂದ್ರೆ ಎರಡೂ ರೀತಿ ದಾಳಿ ಮತ್ತೆ ಸ್ವಯಂ ರಕ್ಷಣೆ ಎರಡೂ ರೀತಿಯಲ್ಲೂ ಭಾರತ ಮೇಲ್ಗೈ ಸಾಧಿಸಿದೆ ವಿದ್ಯಾ.
ಎಸ್.